ನಮಸ್ಕಾರ ವೀಕ್ಷಕರೇ, VVC TV ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ತುಳಸಿ ಹರೀಶ್. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಮಾತಿದೆ. ಹೌದು, ಈಕೆಗೆ ಇನ್ನೂ 3 ವರ್ಷ ತುಂಬಿಲ್ಲ, ಸ್ಪಷ್ಟವಾಗಿ ಮಾತನಾಡಲು ಬರುವುದಿಲ್ಲ. ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಈಕೆ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ದಾಳೆ. ಹಾಗಾದ್ರೆ ಯಾರೀಕೆ, ಎಲ್ಲಿಂದ ಬಂದಿದ್ದಾಳೆ, ಎಲ್ಲವನ್ನ ಅವಳನ್ನೇ ಮಾತಾಡಿಸಿ ಪರಿಚಯ ಮಾಡ್ಕೊಡ್ತೀನಿ ಬನ್ನಿ. ಹಾಯ್, ಏನ್ ಹೆಸರು ನಿಂದು?
ಹಂಸಿನಿ ಗೌಡ.
ಹಂಸಿನಿ ಗೌಡ. ಎಲ್ಲಿಂದ ಬಂದಿದ್ಯಾ ಹಂಸಿನಿ ಗೌಡ?
ಮಂತ್ರಾಲಯ.
ಬೆಂಗಳೂರಿಂದ ಬಂದಿದ್ಯಾ? ಓಕೆ, ಇಲ್ಲಿಗೆ ಏನಕ್ಕೆ ಬಂದಿದ್ಯಾ ನೀನು?
ಮಾಡಕ್ಕೆ.
ಟಿವಿಲಿ ಬರ್ಬೇಕು ಅಂತ ಆಸೆ ಇದೆಯಾ? ಓಕೆ, ಇವಾಗ ಕ್ವಶನ್ಸ್ ಎಲ್ಲ ಹೇಳ್ತೀಯಾ ಹೌದಾ ನೀನು? ಓಕೆ, ಚಾಕ್ಲೇಟ್ ಅಂದ್ರೆ ಇಷ್ಟನಾ ತುಂಬಾ? ಜೊತೆ ಡಾಲ್ ಇಟ್ಕೊಂಡ್ ಬಂದಿದ್ಯಾ, ಫ್ರೆಂಡಾ? ಓಕೆ, ಇವಾಗ ಕ್ವಶನ್ಸ್ ಎಲ್ಲ ಸ್ಟಾರ್ಟ್ ಮಾಡೋಣವಾ? ರೆಡಿಯಾಗಿ ಬಂದಿದ್ಯಾ? ಓಕೆನಾ? ಡನ್ ಅಂತ ಹೇಳು. Okay, done. Okay, ಶುರು ಮಾಡೋಣವಾ ಹಂಸಿನಿ? ಮೊದಲನೇದಾಗಿ ಈಕೆ ರಾಷ್ಟ್ರಗೀತೆಯನ್ನ ಹೇಳ್ತಾಳೆ ಅಂತ ಕೇಳ್ಪಟ್ವಿ. ರಾಷ್ಟ್ರಗೀತೆಯ ಮುಖಾಂತರ ಕಾರ್ಯಕ್ರಮವನ್ನ ಸ್ವಾಗತ ಮಾಡೋಣ. ಹಂಸಿನಿ ಗೌಡ, ಇವಾಗ ರಾಷ್ಟ್ರಗೀತೆ ಹೇಳ್ತೀಯಾ ಅಲ್ವಾ ನೀನು? ಓಕೆ, ಶುರು ಮಾಡು.
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೆ ಜಾಗೆ ತವ ಶುಭ ಆಶೀಷ ಮಾಗೆ ಗಾಹೆ ತವ ಜಯ ಗಾಥ ಜನಗಣ ಮಂಗಲ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ ಜಯ ಹೇ ಜಯ ಹೇ.
ಜಯ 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 ಹೇ. ಸೂಪರ್, ಚೆನ್ನಾಗಿ ಹೇಳ್ದೆ.
Thank you.
ಖುಷಿ ಆಯ್ತಾ ನಿನ್ಗೆ? ಓಕೆ ಓಕೆ, ಇದೀಗ ಕನ್ನಡ ಸಾಹಿತ್ಯದಲ್ಲಿ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾಗಿರುವಂತಹ ಕೆಲವು ಕವಿಗಳ ಹೆಸರನ್ನ ಹೇಳ್ತಾಳೆ, ಕೇಳೋಣ ಬನ್ನಿ. ಇವಾಗ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನರಾಗಿರುವ ಕವಿಗಳ ಹೆಸರು ಗೊತ್ತಾ ನಿನ್ಗೆ?
ಜ್ಞಾನಪೀಠ ಪಡೆದವರು ಹೇಳು.
ಗಾಂಧೀಜಿ.
ಯಾರ್ಯಾರು ಕವಿಗಳು?
ಕುವೆಂಪು.
ಓಕೆ.
ದಾರಾ ಬೇಂದ್ರೆ.
ದಾರಾ ಬೇಂದ್ರೆ.
ಶ್ರೀರಾಮ್ ಕಾರಂತ್.
ಶ್ರೀರಾಮ್ ಕಾರಂತ್.
ಶಿವರಾಮ್ ಕಾರಂತ್.
ಶಿವರಾಮ್ ಕಾರಂತ್.
ಮಾಸ್ತಿ ವೆಂಕಟೇಶ ಅಯ್ಯಂಗಾರ್.
ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್.
ಗೋಕಾಕ್.
ಗೋಕಾಕ್.
ಅನಂತಮೂರ್ತಿ.
ಅನಂತಮೂರ್ತಿ.
ಗಿರೀಶ್ ಕಾರ್ನಾಡ್.
ಗಿರೀಶ್ ಕಾರ್ನಾಡ್.
Chandrashekhara Kambala.
Chandrashekhara Kambara. Super. ಇವಾಗ ಜ್ಞಾನಪೀಠ ಪ್ರಶಸ್ತಿಗೆ ಭಾಜನಾಗಿರೋ ಕವಿಗಳ ಹೆಸರುಗಳನ್ನ ಹೇಳಿದ್ಲು. ವರ್ಣಮಾಲೆ ಹೇಳ್ತೀಯಾ ನೀನು?
ಮೊದಲೇ ಹೇಳಿ.
ಓಕೆ, ವರ್ಣಮಾಲೆ ಹೇಳು.
ಅ ಆ ಇ ಈ ಉ ಊ ಲು ಎ ಎ I M ಅ
ಹ್ಮ್.
ಓ
ಒ ಒ
ಅಲ್ಲಿ.
ಹೌದು.
ಐ ಔ ಅಂ ಹ ಕ ಕ ಗ ಗ ಎ ನ ಚ ಚ ಜ ಜ ನ ತ ತ the the ನ ತ ತ the the ನ ಪ ಪ ಬ ಬ ನ
ಹ್ಞೂ ಹ್ಞೂ ಟಾಟಾ ತಾತ ಪ ಮ.
ಹ್ಮ್
ಮ ಯ ಲ
ಹ್ಞೂ ಹ್ಞೂ
ಹ್ಮ್.
ಶ ಸ ಕ.
ಓಕೆ, ಇವಾಗ ಭಾರತೀಯ ಐತಿಹಾಸಿಕ ಸ್ಥಳಗಳು.
ನಾನು ಹಂಗೆ ಹೇಳ್ತೀನಿ.
ಚೆನ್ನಾಗಿ ಹೇಳ್ದೆ, ತುಂಬಾ ಚೆನ್ನಾಗಿ ಹೇಳ್ದೆ ವರ್ಣಮಾಲೆನ.
ಓಕೆ, ಗೊತ್ತಾಯ್ತು. ಹಾಂ ಹ್ಞೂ
ಇವಾಗ ಐತಿಹಾಸಿಕ ಸ್ಥಳಗಳು ಯಾವ್ದ್ಯಾವ್ದು?
ಇತಕ
Historical places.
Historical.
Taj Mahal, Vidyala Mamela, Santi Qutub Minar, Red Fort, O Fort, Rashtrapati Bhavan,
Taj Mahal. ಹಾ. ಹ್ಮ್. Rashtrapati Bhavan.
Humayun Tomb, Charminar, Gate of India.
ಹಾ. Taj Mahal ನೋಡಿದ್ಯಾ ನೀನು? ತಾಜ್ ಮಹಲ್ ನೋಡಿದ್ಯಾ?
Oh,
ಎಲ್ಲಿ ನೋಡಿದ್ದೆ?
ಆಚೆ.
ಆಚೆ ನೋಡಿದ್ಯಾ? ಫೋಟೋದಲ್ಲಿ ನೋಡಿದ್ಯಾ? ಹೆಂಗಿದೆ? ಯಾವ ಕಲರ್ ಇದೆ ತಾಜ್ ಮಹಲ್?
Wait,
white colour ಇದೆ. ಭಾರತೀಯ ಐತಿಹಾಸಿಕ ಸ್ಥಳಗಳನ್ನ ಹೇಳೋದು. ಈಗ ದೇಹದ ಭಾಗಗಳನ್ನ, ಕೆಲವು ಭಾಗಗಳನ್ನ ಹೇಳ್ತಾಳೆ, ಕೇಳೋಣ ಬನ್ನಿ.
ಮತ್ತೊಂದಿನ.
ಹೇಳಿ.
ಓಕೆ, ಇವಾಗ ದೇಹದ ಕೆಲವು ಭಾಗಗಳನ್ನ ಹೇಳು.
ಹೇಳ್ಬೇಕು ನೀನು.
Eyes, nose, lip, black, teeth,
ಹಾ. hmm. ಹಾ.
ಹಾಂ, ಚಿನ್ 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 ತೋರಿಸು ಯಾವುದು?
cheek, chin,
ಹಾಂ, ನೆಕ್ ತೋರ್ಸೋರಿಗೆ ನೀನು ಹೇಳ್ಬೇಕು ಬಾಯ್ ಬಿಟ್ಟು. ನೆಕ್ ನೆಕ್ ಅಂತ ಹೇಳಬೇಕು.
ಅದು ಏನು? Neck,
ಹಾಂ, ಶೋಲ್ಡರ್ಸ್ ಹೇಳು.
ಹ್ಮ್. ಶೋಲ್ಡರ್,
ಫಿಂಗರ್ ತೋರ್ಸೋರಿಗೆ ನೀನು ಹೇಳ್ಬೇಕು. ಇದು ಏನು ಹೇಳೋರಿಗೆ.
fingers,
fingers,
ಹಾಂ, ಇಲ್ಲ.
okay, stomach,
stomach, stomach,
ಹಾಂ, ಓಕೆ ಓಕೆ. ಹಾಂ, ತೋರ್ಸಂಗಿಲ್ಲ, ತೋರ್ಸು.
hmm
stomach,
ಹಾಂ, ಓಕೆ.
hmm
ಲೆಗ್ leg ತೋರಿಸು.
stomach, neck,
hmm. Legs, okay okay.
ಹಾಂ, ಓಕೆ, ಕಾಣಿಸ್ತೈತೆ ಅವ್ರಿಗೆ, ಗೊತ್ತಾಗುತ್ತೆ ಅವರಿಗೆ.
Hmm.
ಹಾಂ ಹಾಂ, ಓಕೆ.
ಅದು leg,
Okay okay. ಇವಾಗ ಹಂಸಿನಿ, ವರ್ಷದಲ್ಲಿ ಎಷ್ಟು ತಿಂಗಳುಗಳಿದೆ? ಎಷ್ಟು ಮಂತ್ಸ್ ಇದೆ ಇಯರ್ಸ್ ಅಲ್ಲಿ?
ಮೂರು.
12 ಮಂತ್ಸ್.
ಅದೇ ಅವ್ರಿಗೆ ಜನವರಿ ಫೆಬ್ರವರಿ ಹೇಳಿ.
ಹೌದಾ?
ಹ್ಞೂ, ಹೇಳ್ಕೊಡಿ.
12 ಮಂತ್ಸಾ?
ಇನ್ನು
ಹ್ಞೂ,
ಯಾವ್ದ್ಯಾವ್ದು ಅಂತ ಹೇಳ್ತೀಯಾ?
ಜನವರಿ ಫೆಬ್ರವರಿ ಹೇಳಿ.
ಹ್ಮ್
January, February, March, April, June, July, August, September, October, November, December.
ಹ್ಮ್. Okay. ಮನೇಲಿ ಶ್ಲೋಕ ಹೇಳ್ತೀಯಾ?
ಹೌದು.
ಹಾ, ದೇವ್ರ ಮುಂದೆ ಕುತ್ಕೊಂಡು ಶ್ಲೋಕ ಹೇಳ್ತೀಯಾ?
ಹ್ಞೂ, ಹೌದು ಅಂತ ಹೇಳ್ತಾರೆ. ಹಾಗೆ ಹೇಳ್ತೀನಿ.
ನೀ ಶ್ಲೋಕ ಹೇಳ್ಬೇಕು ನೀನು.
ಅವ್ರು ಶ್ಲೋಕ ಹೇಳಿ ಕೇಳ್ತಾರೆ. ಯಾವ್ದು ಹೇಳ್ತೀರಾ?
ಓಕೆ, ಇವಾಗ ಒಂದು ಶ್ಲೋಕ ಹೇಳು ಕೇಳೋಣ.
ಹ್ಞೂ,
Vakratunda Mahakaya Surikoti Samaprabha Nirvignam Kuru Deva Sarvakaryesu Sarvada.
ಸರಸ್ವತಿಯಲ್ಲಿ ಅಲ್ಲಿ ನೋಡ್ಕೊಂಡು.
Sarasi Namashubhyam ವಲದೆ ಕಾಮಲೋಕಿನಿ ವಿದ್ಯೆಲಮ್ಮ ಕರೆಹಿಲಾಮೆ
ಹ್ಮ್ ಹ್ಮ್ ಕರಿಷ್ಯಾಮಿ ಸಿದ್ಧಿರ್ಭವತು
ಸಿದ್ಧಿ ಭವತದು ಮೇ ಸದಾ.
ಮೇ ಸದಾ. ಏ ಸೂಪರ್! ಇನ್ನು ಜಾಸ್ತಿ ಶ್ಲೋಕ ಹೇಳ್ತೀಯಾ ನೀನು? ನಿನಗೆ ಯಾವ ದೇವ್ರ ಇಷ್ಟ?
ಇನ್ನು ಹೇಳು, ಇನ್ನು ಹೇಳು. ನಿಮ್ಗೆ ಯಾವ್ದಪ್ಪ ಫೇವ್ರೇಟ್ ಗಾಡು?
ಫೇವ್ರೆಟ್ ಗಾಡ್ ಯಾವುದು?
ಯಾವ್ದಪ್ಪ ಗಾಡು? ಗಾಡು ಮಾಮಿ ಯಾವುದು ನಿನಗೆ?
ಗಾಡ್
ಮಾಮಿ ಯಾವ್ದು ಇಷ್ಟ ಮಾಮಿ? ಯಾವುದದು ಮಾಮಿ ಹೆಸರೇನು?
ಗಣೇಶ ಇಷ್ಟನಾ? ಇವಾಗ ಇಂಗ್ಲಿಷ್ ರೈಮ್ಸ್ ಹೇಳ್ತೀಯಾ ಒಂದು?
ರೈಮ್ಸ್ ಹೇಳ್ಕೊಡೋರ್ಗೆ.
ರೈಮ್ಸ್ ಹೇಳ್ತೀಯಾ ಒಂದು?
Rain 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 go away ಹೇಳ್ಕೊಡು. Rain rain go away ಹೇಳ್ಕೊಡೋರ್ಗೆ.
ಹಾ, ರೈನ್ ರೈನ್ ಗೋ ಅವೇ ಕೇಳಿಸ್ಲಿಲ್ಲ ನನ್ಗೆ, ಇನ್ನೊಂದ್ಸಲ ಹೇಳು.
ಅವ್ರಿಗೆ ಕೇಳಿಸ್, ಜೋರಾಗಿ ಹೇಳ್ಬೇಕು.
ಹ್ಮ್
Come on, get Lana, little Tommy, want to be Lele go away.
hmm hmm Hmm
Come on, get Lana, little Tommy, want to be
ಅಷ್ಟೇ.
hmm.
Lele go away. Come on, get
ಸಾಕು ಸಾಕು ಸಾಕು.
Rain rain go away.
Okay.
Rain ಬರ್ತಾ ಇದೀಯಾ ನಿಮ್ಮೂರಲ್ಲಿ? ಬರ್ತಾ ಇದೀಯಾ ಇನ್ನು? ನಿನಗೆ ರೈನ್ ಬಂದ್ರೆ ಇಷ್ಟನಾ ಅಥವಾ ಬಿಸಿಲಿದ್ರೆ ಇಷ್ಟನಾ?
ಲೈನು
ರೈನ್ ಇರ್ಬೇಕಾ? ಮತ್ ರೈನ್ ರೈನ್ ಗೋ ಅವೇ ಅಂತಿದ್ಯಾ? ಬರ್ಬಾರ್ದಾ ರೈನು?
ಬರಬೇಕು.
ಬರ್ಬೇಕಾ? ಮಳೇಲಿ ನೆನೆಯಕ್ ಇಷ್ಟನಾ? ಮನೇಲಿ ಆಟ ಆಡಕ್ ಇಷ್ಟನಾ? ಓಕೆ, ಮನೆ ಹತ್ರ ಆಟ ಆಡ್ತೀಯಾ ರೈನ್ ಬಂದಾಗ? ಸೂಪರ್. ಇವಾಗ ನೀನು ಕೆಲವೊಂದು ಮಿಮಿಕ್ರಿಗಳನ್ನ ಮಾಡ್ತೀಯಾ, ಅನುಕರಣೆ ಮಾಡ್ತೀಯಾ ಅಂತ ಕೇಳಿದ್ವಿ, ಹೌದಾ?
ಅದು
ಯಾವ್ದ್ಯಾವ್ದು ಮಾಡ್ತೀಯಾ? ಕುದುರೆ ಮಾಡ್ತೀಯಾ?
ಕುದ್ದೆ
ಯಾವ್ದಪ್ಪ ಹಾರ್ಸ್ ಸೌಂಡ್ ಹೆಂಗಪ್ಪ?
ಹಾ, ಸೌಂಡ್ ಮಾಡಿ ತೋರ್ಸು ಕುದುರೆದು. ಟಿಕು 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 ಅಂತ ಹೋಗುತ್ತಾ ಕುದುರೆ? ಕುದುರೆ ಮೇಲೆ ಕೂತಿದ್ಯಾ ನೀನು? ಕೂತಿಲ್ವಾ? ಆಸೆ ಇದೆಯಾ ಕುತ್ಕೋಬೇಕು ಅಂತ? ಹಾ, ಓಕೆ.
ಅದಾಮೇಲೆ ಆಮೇಲೆ ಅದಾಮೇಲೆ
ಅದು ಅದು ಆಡೋದು.
ನೆಕ್ಸ್ಟ್ ಕುದುರೆ.
ಅದು ಅವ್ರದ್ದು ಆಮೇಲೆ. ಅಲ್ಲಿ ಕೇಳಿ ಏನು ಹೇಳು.
ಕುದುರೆ ಆದ್ಮೇಲೆ ಇನ್ಯಾವ್ದು ಮಾಡ್ತೀಯಾ? ಕೋಳಿ.
ಕೋಳಿ ಕೂತಿ
ಹೆಂಗಪ್ಪ ಸೌಂಡ್ ಹೆಂಗದು?
ಹೆಂಗೆ ಕೋಳಿ ಕೂಗುತ್ತೆ?
ಕೊ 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 ಕೊ.
ಓಕೆ ಓಕೆ ಓಕೆ
ಯಾವಾಗ ಕೂಗುತ್ತೆ ಕೋಳಿ? ನಿಮ್ಮ ಮನೆ ಹತ್ರ ಕೋಳಿಗಳಿದ್ಯಾ? ನೋಡಿದ್ಯಾ ನೀನ್ ಕೋಳಿನ? ಯಾವ ಅಜ್ಜಿ ಮನೇಲಿ ಇದ್ಯಾ?
ಅಜ್ಜಿ ಮನೆಯಲ್ಲಿ
ಓಕೆ. ನಿನ್ಗೆ ಯಾರಿಷ್ಟ ಮನೇಲಿ? ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ಪಪ್ಪ.
ಪಪ್ಪ ಜಾಸ್ತಿ ಇಷ್ಟನಾ? ಅಜ್ಜಿ ಮನೇಲಿ
ಇಷ್ಟ.
ಯಾರ್ಯಾರಿದ್ದೀನ ನಿಮ್ಮ ಮನೇಲಿ?
ಗುಣಕ್ಕ.
ಗುಣ ಅಕ್ಕ. ಅಕ್ಕ ಇಷ್ಟನಾ ನಿನ್ಗೆ? ಏನ್ ಕೊಡಿಸ್ತಾರ ಅಕ್ಕ ನಿನ್ಗೆ?
ಅಕ್ಕ ಚಾಕಿಕದು.
ಚಾಕಿ ಕೊಡಿಸ್ತಾರೆ. ಅಮ್ಮ?
ಚಾಕಿಕದು.
ಅಮ್ಮನೂ ಚಾಕಿ ಕೊಡಿಸ್ತಾರಾ?
ಓಕೆ, ಬಾಯ್.
ಚಾಕ್ಲೇಟ್ ಸಖತ್ ಇಷ್ಟನಾ? ಓಕೆ, ಇವಾಗ ಮಗ್ಗಿಗಳನ್ನ ಹೇಳ್ತೀಯಾ? ಟೇಬಲ್ಸ್.
ಹೇಳು.
1 2 3 4 5 6 7 8 9 10
ಪಪ್ಪನ ಹತ್ರ ಇನ್ನು ಅಲ್ಲಿ ನೋಡ್ಕೊಂಡು ಹೇಳ್ಬೇಕು, ಅಲ್ಲಿ ನೋಡ್ಕೊಂಡು ಹೇಳ್ಬೇಕು. Start start. 9
10.
11 12 13 14 15 17 18 19 20 11 12 13 14 19 20.
8. ಕನ್ನಡದಲ್ಲಿ ಹೇಳು.
ಕನ್ನಡ.
1 2 3 4 5
ಹ್ಮ್ ಹ್ಮ್
ಹ್ಞೂ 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 8.
5, 6, 7, 9, 8, 9, 10, 11, 12, 13, 14, 15, 16, 17, 16, 18, 19, 20.
ಹ್ಞೂ ಹಾಂ 18.
ಚಾಕ್ಲೇಟ್ ಬಿಸ್ಕೊದು.
ಬಿಚ್ಕೊಡ್ತೀನಿ. ಅದೇನೋ ಇನ್ನೊಂದು ಕೇಳ್ತಾರೆ ನೋಡು.
ನಿನ್ ಕೈಯಲ್ಲಿ ಎಷ್ಟಿದೆ ಬೆರಳುಗಳು?
ಎಷ್ಟಿದೆ?
ಕೌಂಟ್ ಮಾಡಿ ಹೇಳು.
5
ಹಿಂಗೆ ಹೆಂಗೆ ಹೇಳ್ಬೇಕು ಹೇಳು, ಹಿಂಗಿಂದ ಹೇಳು.
5 ಇದೆ.
5.
ಓಕೆ, ಇವಾಗ ಇಂಗ್ಲಿಷ್ ವರ್ಣಮಾಲೆಗೆ ಸಂಬಂಧಿತ ಪದಗಳನ್ನ ಕೆಲವೊಂದು ಹೇಳ್ತಾಳೆ, ಕೇಳೋಣ. ಓಕೆ, ಇವಾಗ
B for apple,
A
B for,
bat, cat, dog, elephant, fish, mommy, jug, N,
C for, D for, E for, F for, I for, J for, H for, H for Hamsini ಅಲ್ವಾ?
ಇಲ್ಲ, ಹೆಣ್ಣು ಅಂತ ಹೇಳ್ತಾರೆ.
ಓಕೆ, I for
Hamsa,
ಹ್ಞೂ okay okay.
Hamsa, J for
ಹ್ಞೂ
ಅಮ್ಮ,
K, J for
Jaggamma,
Jaggam. Okay, J for jug, ಹೌದಾ?
ಹ್ಞೂ
K for kite.
ಕೈ
Kite ಅಂದ್ರೇನು?
ಕೈತೀನಿ
ಗಾಳಿಪಟ. ನೋಡಿದ್ಯಾ ಗಾಳಿಪಟನ? ಹಾರಿಸ್ತೀಯಾ?
ಹಾಂ.
Okay. L for
Lion,
ಹ್ಞೂ
lion, N for, N for
net,
next
nest, M for O, O Y for Z for ಹೇಳು.
net, monkey. O ಯಾರು colour?
ಆಯ್ತು, ಮುಗ್ಸೋಣ. Z for
Z for
Zebra,
zebra. Okay, zebra ಎಲ್ಲಿರುತ್ತೆ ಗೊತ್ತಾ? ಕಾಡಲ್ಲಿರುತ್ತಾ? ಯಾವ ಕಲರ್ ಇರುತ್ತದು?
White colour, white, big,
White and white and black.
bed.
Okay, ಮನೇಲಿ ನೀನು ಗೇಮ್ಸ್ ಆಡ್ತೀಯಾ? ಯಾವ್ಯಾವ ಗೇಮ್ಸ್ ಆಡ್ತೀಯಾ?
ಬೆಳಗ್ಗೆ
ಬೇರೆ ಗೇಮ್ಸ್.
ಯಾರ ಜೊತೆ ಆಟ ಆಡ್ತೀಯಾ ಮನೇಲಿ?
ಗುಣ ಜೊತೆ
ಗುಣ ಅಕ್ಕ. ಗುಣ ಅಕ್ಕನ ಜೊತೆ ಆಟ ಆಡ್ತೀಯಾ? ಏನೇನೆಲ್ಲ ಆಟ ಆಡ್ತೀಯಾ?
ಅಪ್ಪ ಬಂದ.
ಅಪ್ಪ ಬಂದಾಗ?
ಅಪ್ಪ ಬಂಡೆ ಆಲ ಬಂಡೆ ಅಂತ ಏನೋ ಹೇಳ್ತಾರೆ.
ಹೋ ಹೋ ಹೋ. ಓಕೆ, ಅಕ್ಕನ ಜೊತೆ ಆಟ ಆಡ್ತೀಯಾ ಯಾವಾಗಲೂ? ನಿನಗೆ ಸ್ಕೂಲಿಗೆ ಹೋಗೋಕೆ ಇಷ್ಟ ಇಲ್ವಾ?
ಆಯ್ತು.
ಯಾವಾಗ ಹೋಗ್ತೀಯಾ ಸ್ಕೂಲ್ಗೆ?
ಇವತ್ತು ಇವತ್ತು
ಹಾಂ, ಇವತ್ತಿಂದ ಹೋಗ್ತೀಯಾ? ಮತ್ತು ನೀನು ಆನ್ಸರೇ ಮಾಡ್ತಾ ಇಲ್ಲ ಸರಿಯಾಗಿ. ನಿನ್ನನ್ನು ಸ್ಕೂಲಿಗೆ ಕಳ್ಸೋಣ ಅಂತಿದೀವಿ ನಾವಿವಾಗ. ಇದನ್ನೆಲ್ಲ ಹೇಳ್ತಿದ್ಯಲ್ಲ, ಇದನ್ನೆಲ್ಲ ಯಾರು ಹೇಳ್ಕೊಡೋದು ನಿನಗೆ?
ಅನ್ಸ್ತಾ ಪಪ್ಪನ ಹೇಳ್ಕೊತಾಳೆ
ಪಪ್ಪ ಹೇಳ್ಕೊಡುತ್ತೆ, ಮಮ್ಮ ಹೇಳ್ಕೊಡಲ್ವಾ?
ಅಮ್ಮ. ಅದು ತಲೆ ಸೇಮ್ ಐತೆ.
ಹ್ಞೂ ಓಕೆ ಓಕೆ, ಸೇಮ್ ಅಂತ ಹೇಳಿ.
ನೀನು ನಿನ್ನ ಫ್ರೆಂಡ್ಸ್ಗೆಲ್ಲ ಹೇಳ್ಕೊಡ್ತೀಯಾ? ನೀನು ಕಲ್ತ್ಕೊಂಡಿರೋದೆಲ್ಲ ಹೇಳ್ಕೊಡ್ತೀಯಾ ನಿನ್ನ ಫ್ರೆಂಡ್ಸ್ಗೆ ಸ್ಕೂಲ್ಗೆ ಹೋದ್ಮೇಲೆ? ಹಾಂ, ಹೇಳ್ಕೊಡ್ತೀಯಾ? ನನ್ಗೆ ಹೇಳ್ಕೊಡ್ತೀಯಾ ಇವಾಗ? ನನಗೆ ಏನು ಬರಲ್ಲ, ABCD ಬರಲ್ಲ, ಶ್ಲೋಕ ಹೇಳಕ್ ಬರಲ್ಲ, ನೀನು ಎಷ್ಟು ಚೆನ್ನಾಗಿ ಹೇಳ್ತೀಯಾ?
ಹೇಳ್ಕೊಡೋರ್ಗೆ ಹೇಳ್ಕೊಡೋ.
A B C D E F G H I J K L M N O P Q R S T U W X Y D.
ಹ್ಞೂ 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 X Y Z.
X Y Z.
Okay, ಇವಾಗ ಪಾರ್ಟ್ಸ್ ಆಫ್ the body ಹೇಳು ಇನ್ನೊಂದ್ಸಲ.
ಹಂಸ ಹೇಳಮ್ಮ. ಹಂಸಮ್ಮ, ಪಾರ್ಟ್ಸ್ ಆಫ್ the body ಹೇಳಮ್ಮ.
ನನಗೆ ಗೊತ್ತಿಲ್ಲ ಅದು parts of the body.
Head, hair.
Tongue.
ಜೋರಾಗಿ ಹೇಳಬೇಕು.
ಓಕೆ.
ಹ್ಞೂ, ಏನದು? ಹಾಂ, ಓಕೆ.
ಹಾಂ, ಟಂಗ್.
ಮೌತ್ ತೋರ್ಸೋರ್ಗೆ ಹೇಳದ ಏನದು?
ಓಕೆ ಓಕೆ, ನೆಕ್ಸ್ಟ್.
ಡೊಂಕು.
ಮೌತ್.
ಹಾಂ, ಮೌತ್.
ಹ್ಞೂ, ಆಮೇಲೆ ನೋಸು, ಐಸ್ ಎಲ್ಲ ತೋರಿಸು.
ಅಮ್ಮ.
ಅಲ್ಲಿ ಕ್ಯಾಮ್ರಾ ಹೇಳು. ನೋಸ್ ಯಾವುದು?
ನೋಸು, ಐಸ್ ಎಲ್ಲ ತೋರಿಸು.
ಕ್ಯಾಮ್ರಾ ಗೊತ್ತಿಲ್ವಂತೆ, ಹೇಳ್ಕೊಡು ಕ್ಯಾಮ್ರಾಗೆ.
ನೋಸು, ನೋಸ್ ತೋರಿಸು. ನೋಸ್ ತೋರಿಸು ಯಾವುದು? ನೋಸ್ ತೋರಿಸು ಯಾವುದು? ಸಾಕು ಸಾಕು, ಉಜ್ಜಿದ್ದು.
ಹಾಂ, ಹ್ಞೂ
ನೋಸ್ ತೋರಿಸು. ಓಕೆ, ನೋಸು. ಐಸ್ ತೋರಿಸು. ಐಸ್ ಒಂದು ಬೆರಳಲ್ಲಿ ಮಾತ್ರ, ಒಂದು ಬೆರಳಲ್ಲಿ, ಒಂದು ಬೆರಳಲ್ಲಿ ಐಸ್.
ಹ್ಞೂ ಐಸ್. ಓಕೆ. ಹ್ಞೂ ಹ್ಞೂ ಹ್ಞೂ
ಹೇರ್ಸ್ ತೋರಿಸೋರ್ಗೆ hairs. Okay Okay.
hairs. ಹ್ಞೂ ಹೆಡ್.
ಹೆಡ್ ತೋರಿಸು. ಹಾಂ, ಓಕೆ.
ಚೀಕ್ಸ್.
ಚೀಕ್ಸ್ ತೋರಿಸೋರ್ಗೆ cheeks, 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 Cheeks.
cheeks.
ಇದು ಮಗು ಚೀಕ್ಸ್.
ಹಾಂ, ಇದು ಚೀಕ್ಸ್.
ಚೀಕ್ಸ್ ಎರಡು ಕೈಯಲ್ಲಿ ಇಟ್ಕೊಬೇಕು.
ಚಿನ್.
ಚೀಕ್ಸ್. ಚಿನ್ ತೋರಿಸೋರ್ಗೆ. ಹ್ಞೂ,
ಹಾಂ, ಓಕೆ, ಸೂಪರ್. ಓಕೆನಾ?
ಇವರು ಏನು?
ಸರಿ, ಇವಾಗ ಬೆಳಗ್ಗೆ ಏನು ಟಿಫನ್ ಮಾಡ್ಕೊಂಬಂದೆ ನೀನು?
ಈಗ ನೀ
ತಾನ.
ಚಿತ್ರಾನ್ನ. ನಿನ್ನ ಫೇವ್ರೆಟ್ ಫುಡ್ ಯಾವುದು? ಫೇವ್ರೆಟ್ ತಿಂಡಿ ಯಾವುದು?
ಯಾವುದಪ್ಪ?
ತಿಂದ.
ಆ,
ತಿಂದ.
ಯಾವುದು?
ಟಿಂಡ ಅದು ವೆಜಿಟೇಬಲು ಟಿಂಡ ಅದು ಬೇಡ ಇವಾಗ
ಹಾಂ, ಫೇವ್ರೆಟ್ ಚಿತ್ರಾನ್ನ ಫೇವ್ರೇಟಾ?
ಹೇಳ್ಬೇಕು.
ಬೆಳಗ್ಗೆ ತಿಂದಿಯಾ ಚಿತ್ರಾನ್ನನ? ಚೆನ್ನಾಗಿತ್ತಾ? ಅಮ್ಮ ಚೆನ್ನಾಗಿ ಮಾಡ್ತಾರಾ ಅಡುಗೆ ಎಲ್ಲ?
ಇಲ್ಲ.
ಇಲ್ವಾ?
ಮಗಳು ಓದು.
ನ್ಯಾಷನಲ್ ಅನಿಮಲ್ ಯಾವುದು?
ನ್ಯಾಷನಲ್ ಅನಿಮಲ್ ಯಾವುದು?
Tiger.
ಜೋರಾಗಿ ಹೇಳ್ಬೇಕು.
Tiger.
National animal, national fruit, national bird,
Tiger. Mango.
National bird ಯಾವುದು?
Peacock.
flower, tree, flag, river, aquatic animal,
Lotus. Banyan. Tikala. Ganga. ಜಾತಿ.
game, national emblem.
ಅಕ್ಕಿ. Satyameva Jayate.
Very good.
Super. ಇವಾಗ ಕೆಲವೊಂದು ಪಿಕ್ಚರ್ಸ್ನ ತೋರಿಸ್ತೀನಿ, ನೀನು ರೆಕಗ್ನೈಸ್ ಮಾಡಿಬಿಟ್ಟು ಹೇಳ್ಬೇಕು ನೇಮ್ಸ್ನ, ಆಯ್ತಾ?
ಅದು
ಹೇಳು,
ಹೇಳು, ನೀನೇ ಹೇಳು.
ಏನದು?
ಮಂಕಿ.
ಓಕೆ, ನೆಕ್ಸ್ಟ್ ನೀನೇ ಹೇಳು, ನೀನೇ ಹೇಳು ಯಾವ್ದ್ಯಾವ್ದು ಅಂತ.
ಅಕ್ಕ. ಅದು ಕ್ವೀನ್.
ಅಲ್ಲಿ. ಹಾಂ ಹಾಂ ಹಾಂ, queen.
ಕ್ವೀನ್ ತೋರಿಸು ಯಾವ್ದಂತ ಅವ್ರಿಗೆ.
Okay, next
Palette.
parrot. Okay, next ಇಲ್ಲಿ ಹೇಳು, ಇದ್ರಲ್ಲಿ ಹೇಳು.
ಧೂಳೈತೆ.
ನೀವು ಕೇಳಿ.
ಓಕೆ, ಇದು ಯಾವುದು? ಇದು ಏನಿದು?
ಚೆನ್ನಾಗಿ
ಇದೇನಿದು? ಇಲ್ಲಿ ನೋಡಿಲಿ, ಏನಿದು?
ಬಿಗ್ಗುಲಾಯ್ತು.
Big rat. ಇದು
ಲಯನ್. ಆಚೆ ಲಯನು.
ನ್ಯಾಷನಲ್ ಎನಿಮಲ್ ಯಾವುದು?
ಅಂದ್ರೆ ನನ್ನ ಇಲ್ಲಿ ಕಕ್ಕ ಆಮೇಲೆ
ಇದು ಯಾವುದು ಹೇಳು ಇವಾಗ?
Lion. Tiger.
Tiger. Okay, ಇದೇನಿದು?
Tiger.
ಇದೇನಿದು? ಇದೇನಿದು?
ಅಂಬಲ.
ಅಂಬ್ರಲಾ. ನಿನ್ನ ಹತ್ರ ಇದೆಯಾ ಅಂಬ್ರಲಾ? ಯಾವಾಗ ಇಟ್ಕೋತೀಯ ಅದನ್ನ?
ಇವತ್ತು.
ಮಳೆ ಬಂದಾಗ ಓಪನ್ ಮಾಡ್ತೀಯಾ? ಓಕೆ. ಇದೇನು? ಇದೇನು?
Watch.
Watch.
Purple watch.
ಹ್ಞೂ, Okay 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 okay.
ಓಕೆ ಪಾಪ.
ಹ್ಞೂ,
ಅದು ಇವಾಗ ಹೇಳಿಲ್ಲ.
ಹ್ಮ್ ಹ್ಮ್ ಅಂಬ್ರಲಾ.
ಅಂಬಲ್ಲ ತಾಂಗನ ಅದೇ ನಾನು.
ಓಕೆ. ಟಾಂಗ. ಹ್ಮ್ ಹ್ಮ್
ಅದು ಮಾಸಂಬೇಲು.
ಹಾಂ, ಓಕೆ, ಬೇರೆ
ಹಾಂ ಹಾಂ
ನೀವು ಯಾಕೆ ನೋಡಿಲ್ಲ?
ಅವ್ರಿಗೆ ಗೊತ್ತಾಗಿಲ್ಲ.
ಹಾಂ, ಹೇಳ್ಕೊಡು, ಇದು ಯಾವುದು ಗೊತ್ತಿಲ್ಲ ನನಗೆ, ಹೇಳು.
ಗೊತ್ತು.
ಹಾಂ, ಇದೇನು?
ಅದು ಬಾತಲು.
ಸ್ಮಾಲ್ ಸೂಪರ್ ಆಗಿದೆ.
ನಾನು ಫಿಶು.
ಏನದು?
ಫಿಶ್. ಫಿಶ್ ಎಲ್ಲಿರುತ್ತೆ? ವಾಟರ್ ಒಳಗಿರುತ್ತಾ?
ಹೆಂಗಿರುತ್ತೆ ತೋರ್ಸು ಫಿಶ್, ಯಾವ ಥರ ತೋರ್ಸು ಫಿಶ್ ತೋರ್ಸು.
ಈ ಓಕೆ. ಇದು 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 ಸ್ನೇಕ್.
ಅಲ್ಲಿ ನೋಡು, ಅಲ್ಲಿ ಏನೋ ತೋರಿಸಿದ್ರು ಅಲ್ಲಿ ನೋಡು. ಹೆಂಗಪ್ಪ ಸ್ನೇಕ್ ತೋರ್ಸು.
ಸ್ನೇಕ್ ಹೆಂಗ್ ಸೌಂಡ್ ಮಾಡುತ್ತೆ? ಬುಸ್. ಓಕೆ. ಇದು ಎಲಿಫೆಂಟ್ ಅದೇ ತರ ಸೌಂಡ್ ಮಾಡೋದು. ಓಕೆ. ಇದೇನಿದು? Ice cream. ಓ, ಐಸ್ ಕ್ರೀಮ್ ಇಷ್ಟನಾ ನಿನಗೆ? ಇವಾಗ ಕೆಲವೊಂದು ಫೋಟೋಸ್ ತೋರಿಸ್ತೀನಿ, ಯಾವ ಫೆಸ್ಟಿವಲ್ ಅಂತ ಹೇಳ್ಬೇಕು ನೀನು, ಆಯ್ತಾ?
ತೋರಿಸಿದ್ರೆ ಹೇಳ್ತಾರೆ. ಹ್ಞೂ, ಹೇಳ್ತಾರೆ ಹೇಳ್ತಾರೆ.
ಗಣಮಾಮಿ ಚತುರ್ಥಿ.
Okay, ಅದು ಹಾಂ
Ganamami Chaturthi. Okay, next one
Janmashtami.
ಹಾಂ, ಓಕೆ. ಅದು
Okay. ಇದು ಉಲ್ ಫಿತರ್.
ಉಲ್ಫಿತರ್.
ಫಿತರ್.
ಈದ್ ಉಲ್ ಫಿತರ್. ಓಕೆ.
ಅದು
ಇದು
ಪಟಾಕಿ.
ಏನದು?
ಪಟಾಕಿ ಹಬ್ಬ.
ಪಟಾಕಿಗೆ ಏನು ಹೇಳ್ತಾರೆ?
ಯಾವುದು ಪಟಾಕಿ ಹಬ್ಬ?
ಏನು ಹೇಳ್ತಾರಪ್ಪ ಪಟಾಕಿ?
ಪಟಾಕಿ ಹಬ್ಬ.
ಹ್ಞೂ, ಹೇಳಿ.
ಯಾವುದು?
ದೀಪಾವಳಿ ಹೇಳಿ.
ದೀಪ.
ದೀಪಾವಳಿ.
ಹಾಂ, ಓಕೆ. ಹಂಗೆ ಅಲ್ವಾ ಮಗಳೇ, ನಾವು ಹೊಡೆದು ಅಲ್ಲಿ ನೋಡು, ಈ ಥರ ಮಾಡೋದು.
ದೀಪಾವಳಿ ನೀನ್ ಪಟಾಕಿ ಹೊಡಿತೀಯಾ? ಯಾವ ಪಟಾಕಿ ಇಷ್ಟ ನಿನ್ಗೆ? ಇವಾಗ ತರ್ಸೋಣ ಪಟಾಕಿನ. ಯಾವ ಪಟಾಕಿ ಇಷ್ಟ ನಿನ್ಗೆ?
ದಮ್ ದಮ್ ಅಂತೀನಿ.
ಧಮ್ ಅನ್ನೋದು ಇಷ್ಟನಾ?
ಓಕೆ ಓಕೆ,
ದೀಪಾವಳಿಲಿ ಹಚ್ಚುತ್ತೀಯಾ? ಓಕೆ. ಇದು ಯಾವುದು? ಈ ಫೆಸ್ಟಿವಲ್ ಯಾವುದು?
ಅದೆರಡು ಕೆಳಗೆ.
ಓಕೆ, ಯಾವ ಫೆಸ್ಟಿವಲ್ ಇದು?
ಅದೇಳು, ಅಲ್ಲಿ ಹೇಳು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ
ಇದು
ಇಲ್ಲಿ ನೋಡು,
ಕಲರ್ಸ್ ಇರೋದು ಯಾವ್ದು ಹೇಳು?
ಹೋಳಿ.
ಹೋಳಿ.
Very good.
Okay, colours ಹಚ್ಚಲ ನಿನ್ಗೆ ಇವಾಗ?
ಕಲರ್ಸ್ ತಗೊಬಂದ್ಬಿಡ್ತಾರೆ.
ನಿನ್ಗೆ ಯಾವ್ಯಾವ ಕಲರ್ ಇಷ್ಟ?
ಬೇಲೆ
ಯಾವ್ದು ಹೇಳಪ್ಪ ಕಲರ್ಸ್ ಹೆಸ್ರು ಹೇಳೋರ್ಗೆ?
ಹೋಳಿಲಿ ಕಲರ್ಸ್ ಹಚ್ತೀವಲ್ವಾ?
ಹ್ಞೂ, ಆ ಥರನಾ?
ಹಾ, okay.
Okay okay okay.
Next ಇದು
ಹಾಂ, ಅದೇಳು ಅದೇಳು.
ದಸರಾ.
ದಸರಾ. ಎಲ್ಲಿ ನಡೆಯುತ್ತೆ ದಸರಾ ಗೊತ್ತಾ ನಿನ್ಗೆ? ಎಲ್ಲಿ?
ಆಚೆ.
ಮೈಸೂರು.
Okay okay, Maisuru.
Next
ಅಲ್ಲಿ ನೋಡು, ಅದು ಅದು ಅಲ್ಲಿ ನೋಡು,
ಅಮ್ಮ ಬಿಟ್ಟ.
ಇದು ನೋಡು, ಇದು ಯಾವುದು?
ಅಲ್ಲಿ ಅಕ್ಕ ನೋಡು, ಅದು ಯಾರು ನೋಡು, ಅದು ಯಾವ್ದು ಹೇಳೋದು?
ಇದು ಯಾವುದು?
ಎತ್ತು ಮೀಸಿ ಮಲ್ಲೆ ಬೆಲೆ ಶಾಲೆ ಎಲ್ಲೆದ್ದು ಪಲ್ಲೆಗೆದಂದು ಒಂಬತ್ತತ್ತು ಎಲೆ ಮಗದತ್ತು ಒಳ್ಳೆ ಎಲತ್ತು ಈಗಿತ್ತು ಊಟದಾದವು ಮುಗಿದಿತ್ತು.
ಹ್ಮ್ ಹ್ಮ್ ಏ ಸೂಪರ್, ಚೆನ್ನಾಗಿ ಹೇಳ್ದೆ. ಐಫೈ ಕೊಡು. ಏ, ಯಾವ ಹೀರೋ ಇಷ್ಟ?
ಯಾರಪ್ಪ?
ಜನ ಗಣ
ಹೀರೋ
ಕಿಚ್ಚಮ್ಮ.
ಕಿಚ್ಚ ಮಾಮ.
ಕಿಚ್ಚ ಮಾಮ ಇಷ್ಟನಾ? ಅವ್ರ ಹೆಸರು ಗೊತ್ತಾ ನಿನ್ಗೆ? ಏನು?
ಅಷ್ಟೇ ಗೊತ್ತಿರೋದು ಕಿಚ್ಚ ಮಾಮ.
ಹಾ, ಕಿಚ್ಚ ಮಾಮ. ಓಕೆ, ಅವ್ರ ಫಿಲಮ್ ಎಲ್ಲ ನೋಡಿದ್ಯಾ ನೀನು? ಅವ್ರ ಫಿಲಮ್
ಹಾಂ,
ಶ್ರೀರಾಮ್ ನಾನು ಪೈಲ್ಮ.
ಪೈಲ್ವಾನ್ ಹಾಡು ಹೇಳ್ತೀಯ ಒಂದು? ಹಾ, ಹೇಳು. ಅಲ್ಲಿ ಹೇಳು, ಅಲ್ಲಿ ನೋಡ್ಕೊಂಡು ಹೇಳು.
ಕಂದಮ್ಮ ಕಂದಮ್ಮ ಸಾಂಗ್ ಹೇಳು ಮಗಳೇ.
ಕಂದಮ್ಮ ಕಂದಮ್ಮ ಚಿನ್ನಾಲಿ ಚೆಲುವಮ್ಮ ಜೋಜೋ ಲಾಲಿ ಜೋಜೋ ಲಾಲಿ ಕಣ್ತುಂಬ ಕನಸಿತ್ತು ಎದೆ ಮಾತು ಹಾಯಾಗಿ.
ಹ್ಮ್ ಹ್ಮ್
ಜೋ ಜೋ ಲಾಲಿ ಜೋ ಜೋ ಲಾಲಿ ಕಣ್ತುಂಬ ಕನಸಿತ್ತು ನಿದೆ ಮಾತು ಹಾಯಾಗಿ. ಜೋ ಜೋ ಲಾಲಿ ಜೋ ಜೋ ಲಾಲಿ.
ಸೂಪರ್. ಮನೇಲಿ ನಿನಗೆ ಯಾರು ಜೋಗುಳ ಆಡೋದು? ನೀನ್ ಮಲ್ಕೋಬೇಕಾದ್ರೆ ಜೋಗುಳ ಆಡ್ಬೇಕಾ ನಿನ್ಗೆ?
ಅಮ್ಮ.
ಇಷ್ಟನಾ ನಿನ್ಗೆ? ಅಮ್ಮ ಆಡುತ್ತಾ? ಯಾವ ಹಾಡು ಆಡುತ್ತೆ? ಕಂದಮ್ಮ ಕಂದಮ್ಮ ಅಂತ ಆಡುತ್ತಾ? ಓಕೆ ಓಕೆ, ಇವಾಗ ಫ್ರೂಟ್ಸ್ ನೇಮ್ ಹೇಳ್ಬಿಡ.
ನಂಗೆ
ಇದು ನೋಡ್ಕೊಂಡು.
ಹೇಳಪ್ಪ, ಅದು ಯಾವ್ದದು ಹೇಳು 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 ಹೇಳಪ್ಪ ನೀನು.
ಮಾವಿನಕಾಯಿ.
ಹಾ, ಮಾವಿನಕಾಯಿ.
ಮಾವಿನಕಾಯಿ.
ಮಾವಿನಕಾಯಿ. ಜೋರಾಗಿ ಹೇಳು, ಜೋರಾಗಿ.
ಜೋರಾಗಿ ಹೇಳು. Water melon.
ಹಾಂ, Okay, what is ಇದು ಇದು ಇದು
Okay, next. ಜೋರ್ ಅಲ್ಲಿ ನೋಡ್ಕೊಂಡು ಹೇಳು, ಅಲ್ಲಿ ನೋಡ್ಕೊಂಡು ಹೇಳು, ಅಲ್ಲಿ ಹೇಳು.
ಹಂಗೆ ಆ ಥರ ಅಲ್ಲ, ಸುಮ್ಮನೆ ಕುತ್ಕೊಂಡು.
ಪೊಮಗ್ರನೇಟ್.
ಓಕೆ, ಇದು ಇದು ಜೋರಾಗಿ ಹೇಳ್ಬೇಕು, ಆ ಥರ ಅಲ್ಲ, ಜೋರಾಗಿ.
ಹಾ.
ಕೇಕ್.
ಇದು ಇದು ಇದು
ಬಾಳೆಹಣ್ಣು.
ಇದು
ಹ್ಮ್
ಆಯ. Papaya.
ಇದು ಇದು what is this?
Strawberry juice.
Hmm
Okay okay, ಇಲ್ಲಿ ಇಲ್ಲಿ ಈ ಹೇಳೋಣ.
Sunday Monday ಹೇಳಲೇ ಇಲ್ಲ ನೀನು.
ಸಂಡೆ ಮಂಡೆ ಹೇಳ್ಕೊಡೋರ್ಗೆ.
ಹಂಸ ಸಂಡೆ ಮಂಡೆ ಹೇಳಲೇ ಇಲ್ಲ ನೀನು.
ಸಂಡೆ ಮಂಡೆ ಹೇಳಿ, ಸಂಡೆ ಮಂಡೆ ಹೇಳಿ.
Sunday, Monday, Tuesday, Wednesday, Thursday, Friday, Saturday.
Tuesday, Wednesday. Very ಹಾಂ, thank you.
Okay, ಹಾ ಇವಾಗ ಹೇಳು.
Shake hand.
Thank you.
ಅವ್ರು ನೋಡ್ಕೊ, ಅಲ್ಲಿ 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 ನೋಡಿ.
Welcome. Okay ವೀಕ್ಷಕರೇ, ಇವಾಗ ಹಂಸಿನಿ ತಾಯಿಯವರಾದ ನಂದಿನಿ ಅವ್ರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನೊಮ್ಮೆ ಮಾತಾಡ್ಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ, ಇವಾಗ ನಿಮ್ಮ ಮಗಳು ಮಾತಾಡೋದನ್ನ ನೋಡಿದ್ವಿ, ಪಟಪಟ ಅಂತ ಮಾತಾಡ್ತಾಳೆ, ತುಂಬಾ ಫಾಸ್ಟ್ ಇದ್ದಾಳೆ, ಕ್ಯೂಟ್ ಇದ್ದಾಳೆ. ಸೊ ಇವಾಗ ಇನ್ನೂ ಆಕೆಗೆ 2.5 ವರ್ಷ, 3 ವರ್ಷನೂ ಕೂಡ ತುಂಬಿಲ್ಲ. ಇಷ್ಟಿದ್ರೂ ಕೂಡ ಇಷ್ಟೊಂದು ಪ್ರಶ್ನೆಗಳಿಗೆ ಅವಳು ಅವಳ ಜ್ಞಾಪಕ ಶಕ್ತಿಯಿಂದ, ಬುದ್ಧಿವಂತಿಕೆಯಿಂದ ಇಷ್ಟೊಂದು ಎಲ್ಲ ಕಲ್ತ್ಕೊಂಡಿದ್ದಾಳೆ. ಹೇಗೆ ಅವಳ ರೊಟೀನ್ ಹೇಗಿರುತ್ತೆ, ಹೇಗೆ ಕಲಿಸ್ತೀರಾ ಇದನ್ನೆಲ್ಲ ಅವಳಿಗೆ ನೀವು?
ತುಂಬಾ ಖುಷಿ ಇದೆ ನನ್ನ ಮಗಳ ಬಗ್ಗೆ ನನಗೆ. ನಾನು ಏನು ಹೇಳ್ಕೊಟ್ರು ನನ್ನ ಮಗಳು ಕೇಳ್ತಾಳೆ. ಅಂದರೆ ಸ್ವಲ್ಪ ಒಂದು ಸ್ವಲ್ಪ ಈಗ ಹಠ ಮಾಡೋದು ಕಲ್ತಿದ್ದಾಳೆ ಅವಳು. ನಾನು ಏನು ಹೇಳ್ಕೊಟ್ರು ಹೇಳ್ತಾರೆ ಬೇಗನೆ. ತುಂಬ ನೆನಪಿನ ಶಕ್ತಿ ಇದೆ ಮೇಡಮ್ ಅವಳಿಗೆ.
ಓಕೆ, ಈಗ Hamsa Indian book of records ನಲ್ಲಿ ಇವಳ ಹೆಸರು ಇದೆ. ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ನಿಮ್ಗೆ?
ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ನನ್ನ ಮಗಳ ಹೆಸರು ಸೇರಿದಂತೂ ನಮಗಂತೂ ತುಂಬಾ ಖುಷಿ ಇದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ನನ್ನ ಮಗಳು ಅದ್ರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಲ್ಲಿ ಅಚೀವ್ ಮಾಡ್ತಾಳೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಸುಮ್ಮನೆ ನೋಡೋಣ ಅಂತೇಳಿ ನಾವು ಅಪ್ಲೈ ಮಾಡಿದ್ವಿ. ಅದು ಅವ್ರದ್ದು ಫಸ್ಟ್ ಟೈಮೇ ಅವ್ರದ್ದು ಸೆಲೆಕ್ಟ್ ಆಯಿತು, ಅಪ್ರೂವ್ ಆಯಿತು. ನಮಗೆಲ್ಲರಿಗೂ ತುಂಬ ಖುಷಿ ಆಯಿತು.
ಓಕೆ, ಇವಾಗ ಇಬ್ರು ಮನೆಯಲ್ಲಿ ಪೇರೆಂಟ್ಸ್ ವರ್ಕಿಂಗ್ ಇರ್ತಾರೆ. ಸೊ ಮಕ್ಕಳಿಗೆ ಹೇಳ್ಕೊಡೋದಾಗಿರ್ಬೋದು, ಇದೆಲ್ಲವೂ ಕಷ್ಟ ಇರುತ್ತೆ. ಈ ಟೈಮಲ್ಲಿ ನೀವು ಅವಳಿಗೆ ಯಾವ ಟೈಮಲ್ಲಿ ಇದನ್ನೆಲ್ಲ ಹೇಳ್ಕೊಡ್ತಿದ್ದೀರಾ, ಹೇಗೆ ಕಲಿಸ್ತಾ ಇದ್ದೀರಾ ಇದನ್ನೆಲ್ಲ?
ಮ್ಯಾಮ್, ನಾನು ಕೆಲ್ಸಕ್ಕಂತೂ ಹೋಗ್ತಾಯಿಲ್ಲ, ನನ್ನ ಮನೇಲಿ ಹೌಸ್ ವೈಫ್ ಆಗಿದ್ದೀನಿ.
ಓಕೆ
ಆ ಚಿಕ್ಕ ಮಕ್ಕಳಿಗೆ ನಾವು ಫಸ್ಟಿಂದ ಏನು ಹೇಳ್ಕೊಡ್ತೀವಿ, ನಾವು ಯಾವ ರೀತಿ ನಡ್ಸ್ಕೊತೀವಿ ಮಕ್ಕಳನ್ನ, ಆ ರೀತಿ ಅವ್ರು ನಡ್ಕೊತಾರೆ. ಅವಳಿಗಿನ್ನ 1.5 ವರ್ಷದಿಂದನೇ ನಾವು ಹೇಳ್ಕೊಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಅವಳು ಅದನ್ನೆಲ್ಲ ಕ್ಯಾಚ್ ಮಾಡ್ಕೊಂಡು ಅವಳೆಲ್ಲ ಕಲ್ತ್ಕೊಂಡ್ಳು.
ಓಕೆ, ಓಕೆ, ಈಕೆ ಮುಂದೆ ಫ್ಯೂಚರಲ್ಲಿ ಏನಾಗಬೇಕು, ಏನು ಮಾಡಿಸ್ಬೇಕು ಇವಳಿಗೆ ಅಂತ ಆಸೆ ಇದೆ ನಿಮಗೆ?
ಮೇಡಮ್, ಅದನ್ನೆಲ್ಲ ಇವಾಗಲೇ ಡಿಸೈಡ್ ಮಾಡೋಕ್ಕಾಗಲ್ಲ. ಯಾಕಂದರೆ ಮಕ್ಳ ಭವಿಷ್ಯದ ಅವ್ರ ಕೈಲಿರುತ್ತೆ. ಅವ್ರು ಏನು ಮಾಡ್ಬೇಕು ಅನ್ಕಂತಾರೆ ಅದಕ್ಕೆ ನಾವು ಅವ್ರ ಜೊತೆ ನಿಂತ್ಕೊಂಡು ಅದನ್ನು ಮಾಡಿಸ್ಬೇಕಂತ ಆಸೆ.
ಓಕೆ, ಇವಾಗ ನೋಡಿದ್ವಿ ಪಿಕ್ಚರ್ಸ್ ಎಲ್ಲ ಇಷ್ಟು ಈಸಿಯಾಗಿ ಗುರುತಿಸ್ತಾಳೆ ಮತ್ತೆ ಹೇಳ್ತಾಳೆ. ಸೊ ಹಂಗಾಗಿ ಈಕೆ ಹೆಂಗೆ ಕಲ್ತಿದ್ದು, ಎಷ್ಟು ಬೇಗ ಕ್ಯಾಚ್ ಮಾಡ್ಕೊಳ್ತಾಳೆ ಅಥವಾ ಟೈಮ್ ತಗೊಳ್ತಾಳ ಹೆಂಗೆ?
ಒಂದೊಂದಕ್ಕೆಲ್ಲ ಟೈಮ್ ತೊಗೊಂಡ್ಲು. ಇವನ್ ಅವಳಿಗೆ ನಾನು ಜಾಸ್ತಿ ರಿವಿಷನ್ ಏನು ಮಾಡ್ಸೋಕೆ ಹೋಗಿಲ್ಲ. ಒಂದು ಎರಡು ಸಲ ಹೇಳ್ಕೊಟ್ರೆ ಸಾಕು, ಅವಳಿಗೆ ಅರ್ಥ ಆಗುತ್ತೆ. ನಾನು ಪಿಕ್ಚರ್ಸ್ ಎಲ್ಲ ತೋರಿಸಿ ಇದು ನಮ್ಮ ಡೈಲಿ ಯೂಸ್ ಮಾಡೋ ಅಂಥ ವಸ್ತುಗಳನ್ನೆಲ್ಲ ತೋರಿಸಿ ಹೇಳಿದರೆ ಅವರು ಇವತ್ತು ಹೇಳಿದ್ದನ್ನ ನಾಳೆಗೆ ಅವರೇನೆ ಹೇಳ್ತಾರೆ ನನಗೆ. ಇವತ್ತಿದು ಡಾಲಿ ಅಂತ ತೋರಿಸಿದ್ರೆ ಅವ್ರು ನಾಳೆ ಇದನ್ನೇ ಬಂದು ನನಗೆ ಹೇಳ್ತಾರೆ. ಈ ಯಾವುದೇ ಆಗಲಿ ವಸ್ತುಗಳು ಅವ್ರಿಗೆ ಏನಾದರೂ ಒಂದು ಹೇಳ್ಕೊಟ್ರೆ ನೆಕ್ಸ್ಟ್ ಟೈಮ್ ಅದನ್ನು ಬಂದು ನನ್ನ ಹತ್ರ ಹೇಳ್ತಾರೆ ಅವರು.
ಓಕೆ ಓಕೆ, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿನೂ ಕೂಡ. ಓಕೆ, ಆಕೆಗೆ ನಮ್ಮ ವಾಹಿನಿಯ ಮೂಲಕ ಅವಳ ಕನಸು ಏನೇನಿದೆ, ಆಸೆಗಳೇನೇನಿದೆ ಎಲ್ಲವೂ ಕೂಡ ಈಡೇರಲಿ ಅಂತ ನಾವು ಕೂಡ ಆಶಿಸ್ತೀವಿ. ಧನ್ಯವಾದಗಳು ತಮಗೆ.
ತುಂಬ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಈ ಪುಟ್ಟ ಕಂದನ ಸಾಧನೆಯನ್ನ. ಇದೇ ರೀತಿ ನಮ್ಮೆಲ್ಲರ ಮನೆಯ ಮಕ್ಕಳಲ್ಲೂ ಇಂತಹ ವಿಶೇಷ ಪ್ರತಿಭೆಗಳು ಅಡ್ಗೆ ಇರುತ್ತೆ. ಅವುಗಳನ್ನ ಹೊರತರುವ ಪ್ರಯತ್ನವನ್ನ ನಾವೆಲ್ಲರೂ ಮಾಡಬೇಕು, ಹಾಗೆ ಅವರಿಗೆ ಪ್ರೋತ್ಸಾಹವನ್ನ ಕೂಡ ನೀಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ನಮ್ಮ ನಡೆ.